ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಪ್ಲ್ಯಾಂಟ್ದು A to Z information ಕೊಡೋಕ್ಕಂತ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಇವತ್ತಿಂದು ಪ್ಲ್ಯಾಂಟ್ ಯಾವುದಂತಂದರೆ ಪೆರಿವಿಂಕಲ್. ಈ ಪೆರಿವಿಂಕಲ್ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಇದ್ರ ಬಗ್ಗೆ A to Z ಇನ್ಫಾರ್ಮೇಷನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಗಿಡ ನಿಮ್ಮ ಬಾಲ್ಕನಿಲಿ ಇದ್ದರೆ ಅಥವಾ ನಿಮ್ಮ ಗಾರ್ಡನಿಂಗಲ್ಲಿ ನೀವು ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋನ ನೋಡಿ ಕಂಪ್ಲೀಟಾಗಿ, ಇದಾದಮೇಲೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಸೊ ಅದಾದಮೇಲೆ ನೀವು ಗ್ಯಾರಂಟಿ ಇದನ್ನು ಮನೆಗೆ ತಂದು ಇಟ್ಕೊಂಡೇ ಇಟ್ಕೊತೀರಾ. ಅಷ್ಟು ಚೆನ್ನಾಗಿರುವಂಥ ಗಿಡ, ವರ್ಷದ ಪೂರ್ತಿ ನಿಮಗೆ ಹೂಗಳನ್ನ ಕೊಡುವಂಥ ಗಿಡ. ಹೌದು, 12 ತಿಂಗಳು ಈ ಗಿಡ ಹೂಗಳನ್ನ ಕೊಡ್ತಾನೇ ಇರುತ್ತೆ. ಬಟ್ ಸ್ವಲ್ಪ ಕೇರಿಂಗ್ ಬೇಕು ಈ ಗಿಡಕ್ಕೆ. ಏನೇನಂತ ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ, ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ದೇಸಿ ಪೆರಿವಿಂಕಲ್, ಇದು ನಿಮ್ಗೆ ಗೊತ್ತಿರುತ್ತೆ. ಇದಾದಮೇಲೆ ಇದೆಲ್ಲ ಏನು ಕಲರ್ಫುಲ್ಲಾಗಿ ಇರೋದೆಲ್ಲ ಹೈಬ್ರಿಡ್ ಪೆರಿವಿಂಕಲ್ ಇದು. ಇದೆಲ್ಲ ನಿಮಗೆ ಸುಮಾರು ಕಲರ್ಸ್ಗಳಲ್ಲಿ ನರ್ಸರಿಗಳಲ್ಲಿ ಸಿಗುತ್ತೆ. ಈ ನರ್ಸರಿಗಳಲ್ಲಿ ತುಂಬ ಕಡಿಮೆ ರೇಟ್ಗೆ ತುಂಬ ಚೆನ್ನಾಗಿರೋ ಸುಂದರವಾಗಿರೋ ಗಿಡ ಅಂತಂದರೆ ಈ ಪೆರಿವಿಂಕಲ್ದೆ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ ಆಗಿದೆ ಅಂತಂದರೆ, ಇದರಲ್ಲಿ ಏನಿಲ್ಲ ಅಂದರೂ ನಿಮಗೆ ಒಂದು 10ರಿಂದ 15 ವೆರೈಟಿ ಆಫ್ ಕಲರ್ಸ್ ಸಿಗುತ್ತೆ ನಿಮಗೆ. ಇಲ್ಲಿ ನೋಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ. ಇದು ಕಾಮನ್ ಆಗಿ ಸಿಗುವಂಥ ಒಂದು ಪ್ಲ್ಯಾಂಟ್. ಈ ನರ್ಸರಿಗೆ ಹೋದಾಗ ಈ ಗಿಡನ ತರೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಪಾಯಿಂಟ್ ಬಂದು ಸನ್ಲೈಟ್ ಹೇಗಿರಬೇಕು ಅಂತ. ಇದನ್ನು ನೀವು ನರ್ಸರಿಯಿಂದ ತೊಗೊಂಡು ಬಂದಮೇಲೆ ಜಾಸ್ತಿ ಬಿಸಿಲು ಎಲ್ಲಿ ಬೀಳುತ್ತೆ ಅಲ್ಲಿ ಮಾತ್ರ ಇದನ್ನು ಇಡಬೇಕು. ಸೊ ಇದಕ್ಕೆ ಕೋಲ್ಡ್ ಅಂದರೆ ಆಗೋದಿಲ್ಲ, ಹಾಗೆ ಇದಕ್ಕೆ ಶೇಡಿ ಸನ್ಲೈಟ್ ಬೇಕಾಗೋದಿಲ್ಲ. ಕಂಪ್ಲೀಟ್ ಬಿಸಿಲಿರುವಂಥ ಪ್ಲೇಸಲ್ಲಿ ನೀವು ಇದನ್ನು ಇಡಬೇಕು. ಅಲ್ಲಿ 45 ಡಿಗ್ರಿಯಿಂದ ಜಾಸ್ತಿ ಹೋದಾಗ ಮಾತ್ರ ಇದು ಸೆಮಿ ಶೇಡಲ್ಲಿ ಇಟ್ಟು ಬೆಳೆಸುವಂಥ ಗಿಡ ಆಗುತ್ತೆ. ಸೊ ಇಲ್ಲ ಅಂತಂದರೆ ಮಾಮೂಲು ನೀವು ತುಂಬ ಬಿಸಿಲಿರುವಂಥ ಜಾಗದಲ್ಲಿ ಇಟ್ಟಷ್ಟು ಇದು ತುಂಬ ಹೂ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದು ನೀರು ಯಾವಾಗ ಹಾಕಬೇಕು. ಇದೊಂದ್ಕರು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ ಇದರಲ್ಲಿ. Because ಇದು ಈ ಗಿಡಕ್ಕೆ ಏನಂತಂದರೆ ತುಂಬ ನೀರು ಹಾಕಿದಷ್ಟು ಬೇಗ ಸತ್ತೋಗುತ್ತೆ. ಇದಕ್ಕೆ ನೀರು ಇರುವಂಥ ಮಣ್ಣು ಇಷ್ಟ ಇಲ್ಲ. ಇದಕ್ಕೆ ಉಸುಕುಸುಕಾಗಿರುವಂಥ ಮಣ್ಣು, ಅಂದರೆ ಡ್ರೈ ಆಗಿರುವಂಥ ಮಣ್ಣೇ ತುಂಬ ಇಷ್ಟ. ಆದ್ದರಿಂದ ನೀರು ನೀವು 2 ಇಂಚಷ್ಟು ಮಣ್ಣು ಡ್ರೈ ಆದರೆ ಮಾತ್ರ ಹಾಕಬೇಕು. ಪದೇ ಪದೇ ನೀರು ಹಾಕೋದಾಗಲಿ ಮಾಡೋಕ್ಕೆ ಹೋಗಬಾರ್ದು. ವೀಕ್ಲಿ ಒನ್ಸ್ ಹಾಕಿದರೆ ಸಾಕು ಈ ಪ್ಲ್ಯಾಂಟ್ಗೆ. ಪಾಯಿಂಟ್ ಬಂದು ರೀಪಾಟಿಂಗ್ ಯಾವಾಗ ಮಾಡಬೇಕು. ಈ ರೀಪಾಟಿಂಗ್ ಅಂತ ಏನಿದೆ ಅಲ್ವಾ, ಈ ಪ್ಲ್ಯಾಂಟ್ಗನ್ಕರು ಅದು ಇಷ್ಟನೇ ಇಲ್ಲ. Because ನೀವು ಇದನ್ನು ತೊಗೊಂಡು ಬಂದಾದಮೇಲೆ 6 to 7 months, ನರ್ಸರಿಯಿಂದ ತಂದು ಮೇಲೆ 6 to 7 months ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. ಸುಮ್ಮನೆ ನೀರು ಹಾಕಬೇಕಷ್ಟೇ. ಇದನ್ನು ನೀವು ರಿಪೋರ್ಟ್ ಮಾಡೋಕ್ಕೆ ಹೋದರೆ ನಿಜವಾಗ್ಲೂ ಗಿಡ ಸತ್ತೋಗುತ್ತೆ. ಆಮೇಲೆ 6 to 7 months ಆದಮೇಲೆ ರಿಪೋರ್ಟ್ ಮಾಡಬೇಕಾದ್ರೆ ರೂಟ್ಗೆ ಯಾವುದೇ ಡ್ಯಾಮೇಜ್ ಆಗದೇ ಇರೋ ರೀತಿಯಾಗಿ ಇದನ್ನು ರಿಪೋರ್ಟ್ ಮಾಡಬೇಕು. ಸೊ ಒಂದು ಗಿಡದ್ದು ರೀಪಾಟಿಂಗ್ ಮಾತ್ರ ಪ್ರೊಸೀಜರ್ ತುಂಬ ಚೇಂಜ್ ಆಗಿದೆ. ಅದನ್ನು ನಾನು ರೀಪಾಟ್ ಮಾಡಬೇಕಾದ್ರೆ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಾ ಇಲ್ಲಿ ನೀವು, ಒಂದು 6ರಿಂದ 7 ತಿಂಗಳಾಗಿದೆ ನಾನು ತಂದು, ಇನ್ನೇನು ರೀಪಾಟ್ ಮಾಡಬೇಕು ಇದನ್ನು. ಸೊ ಅದನ್ನು ಸಪ್ರೇಟಾಗಿ ವಿಡಿಯೋನ ನಾನು ಹಾಕ್ತೀನಿ ಹೇಗೆ ರೀಪಾಟ್ ಮಾಡಬೇಕು ಅಂತ. ಈ ಗಿಡನ ನರ್ಸರಿಯಿಂದ 60 ರುಪೀಸ್ ಕೊಟ್ಟು ತೊಗೊಂಡು ಬಂದಿದ್ದೆ. 40 to 60 rupees ವೇರಿಯಲ್ಲಿ ನಿಮಗೆ ನರ್ಸರಿಗಳಲ್ಲಿ ಬೇರೆ ಬೇರೆ ಕಲರ್ ಸಿಗ್ತವೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಬರಬೇಕಾದ್ರೆ ಒಂದು 4ರಿಂದ 5 ಪ್ಲ್ಯಾಂಟ್ಸ್ನ ಒಟ್ಟಿಗೆ ತೊಗೊಂಡು ಬನ್ನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮ್ಮ ಗಾರ್ಡನಲ್ಲೇ ಆ್ಯಡ್ ಮಾಡಿಕೊಂಡ್ರೆ. ನೆಕ್ಸ್ಟ್ ಬಂದು ಸಾಯಿಲ್ ಹೇಗಿರಬೇಕು ಅಂತ ನೀವು ನೋಡಿದ್ರಿ. ಇವಾಗ ನಾನು ಸಾಯಿಲ್ ತೋರಿಸ್ದೆ, ತುಂಬ ಉಸ್ಕುಸ್ಕಾಗಿರಬೇಕು, ಅಂದರೆ ತುಂಬ ಗ್ರೇಂಡ್ ಆಗಿರಬೇಕು ಇದ್ರದ್ದು ಸಾಯಿಲು. ಇದಕ್ಕೆ ನಾವು ಮಾಮೂಲು ಸಾಯಿಲ್ ಏನು ನಮ್ಮ ಗಾರ್ಡನ್ಗಳಲ್ಲಿ ಸಿಗುತ್ತಲ್ಲ ಆ ಸಾಯಿಲ್ನ ತೊಗೊಂಡ್ರೆ ಎಷ್ಟು ತೊಗೊಂಡಿರ್ತಾರ ಅದರದ್ದು 1/3 ಪಾರ್ಟಷ್ಟು ಕಾಂಪೋಸ್ಟ್ನ, ವರ್ಮಿ ಕಾಂಪೋಸ್ಟ್ ಆದರೂ ನಡೆಯುತ್ತೆ, ಇದು ಕೌಡಂಗ್ದು ಕಾಂಪೋಸ್ಟ್ ಆದರೂ ನಡೆಯುತ್ತೆ. ಯಾವುದಾದ್ರೂ ನೀವು ಕಾಂಪೋಸ್ಟು 1/3 ಪೋರ್ಷನ್ ಹಾಕ್ಕೊಂಡು ಎಷ್ಟು ಕಾಂಪೋಸ್ಟ್ನ ತೊಗೊಂಡಿರ್ತೀರ ಅಷ್ಟೇ ಸ್ಯಾಂಡ್ ಕ್ವಾಂಟಿಟಿನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಆಮೇಲೆ ಇದಕ್ಕೆ ಕೋಕೋಪೀಟ್ನ ಆ್ಯಡ್ ಮಾಡೋದಾಗಲಿ, ನೀಮ್ ಕಲಿನ ಆ್ಯಡ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬಾರ್ದು. ಎಲ್ಲ ರಿಪೋರ್ಟ್ ಮಾಡಿದ ಮೇಲೆ 2 ತಿಂಗಳಿಗೆ ಅಥವಾ 3 ತಿಂಗಳಿಗೆ ಒಂದ್ಸಲ ಕಾಂಪೋಸ್ಟ್ ಕೊಟ್ಟರೆ ಸಾಕು. ಹಾಗೆ ಇದರದ್ದು ಯಾವ ರೀತಿ ಮಾಡಬೇಕು ಅನ್ನೋದಾದರೆ ಇದನ್ನು ನಾವು ಸುಮಾರು ವೇಯಿಂದ ಬೆಳೆಸ್ಬೋದು. ಒಂದು ನರ್ಸರಿಯಿಂದ ತೊಗೊಂಡು ಬಂದು ಬೆಳೆಸ್ಬೋದು, ಹಾಗೆ ಒಂದು ಸೀಡ್ಸ್ ಆನ್ಲೈನಲ್ಲಿ ಸೀಡ್ಸ್ ಸಿಗುತ್ತೆ, ಅದನ್ನು ಕೂಡ ಬೆಳೆಸ್ಬೋದು. ಹಾಗೆ ಕಟ್ಟಿಂಗ್ಸಿಂದನೂ ಬೆಳೆಸ್ಬೋದು. ಒಂದು ಸ್ವಲ್ಪ ಉದ್ದ ಕಟ್ಟಿಂಗ್ ತೊಗೊಂಡು ಕೆಳಗಡೆ ಎಲೆಗಳನ್ನು ತೆಗೆದು ಮಣ್ಣಲ್ಲಿ, ಮಾಮೂಲು ಮಣ್ಣಲ್ಲಿ ನೀವು ಇದನ್ನು ಪ್ರಪೋಗೇಷನ್ ಮಾಡ್ಬೋದು. ಒಂದು 2ರಿಂದ 3 ತಿಂಗಳು ಆಗುತ್ತೆ, ಸ್ವಲ್ಪ ಕಷ್ಟ. ಸೊ ದೊಡ್ಡದಾದಷ್ಟು ಪ್ರೂನಿಂಗ್ ಮಾಡ್ತಾ ಇರಬೇಕು. ಎಷ್ಟು ಪ್ರೂನಿಂಗ್ ಮಾಡ್ತೀರೋ ಅಷ್ಟು ಬೇಗ ಗಿಡಗಳ ಬ್ರ್ಯಾಂಚ್ ಬರುತ್ತೆ. ಹಾಗೆಯೇ ಸುಮಾರು ಹೂಗಳನ್ನ ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದಕ್ಕೆ ತುಂಬ ಬಿಸಿಲು ಬೇಕು. ಹಾಗೆ ಇದು 12 ಮಂತ್ಸು ಹೂ ಕೊಡೋದು. ಬಟ್ ತುಂಬ ಹೂ ಯಾವಾಗ ಕೊಡುತ್ತೆ ಅಂದರೆ ಸಮ್ಮರ್, ಈ ಬೇಸಿಗೆ ಕಾಲದಲ್ಲಿ ಈ ಗಿಡ ತುಂಬ ಹೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಇದ್ರ ಮೇಂಟೆನೆನ್ಸ್ ಇದೆ. ಸೊ ರೀಪಾಟಿಂಗ್ದು ಸಪ್ರೇಟ್ ವಿಡಿಯೋ ನಾನು ಹಾಕ್ತೀನಿ, because ಸ್ವಲ್ಪ ಟ್ರಿಕ್ಕಿ ಇರೋದ್ರಿಂದ ರೀಪಾಟು ಅದನ್ನು ಸಪ್ರೇಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನರ್ಸರಿಗೆ ಹೋದರೆ ಮಿಸ್ ಮಾಡದೆ ಈ ಗಿಡಗಳನ್ನ, ಕಲರ್ಫುಲ್ ಗಿಡಗಳನ್ನ ನಿಮ್ಮ ಗಾರ್ಡನ್ಗೆ ಆ್ಯಡ್ ಮಾಡ್ಕೊಳ್ಳಿ ತೊಗೊಂಡು ಬಂದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಹೇಳ್ತಾ ಇದ್ದೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ವಿಡಿಯೋಗಳನ್ನ ಮಾಡಬೇಕು, ಹಾಗೆ ಅದೊಂದು ಮೋಟಿವೇಶನ್ ಥರ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you and bye.